ಹತ್ತು ಲಕ್ಷ ರೂಪಾಯಿಯ ಕಾಂಪನ್ಸೇಷನ್ ಅನ್ನು ಘೋಷಣೆ ಮಾಡಿದ್ದಾರೆ. ನನಗೆ ಮುಖ್ಯಮಂತ್ರಿಗಳಿಗೆ ಯಾರು ಸಲಹೆ ಕೊಡ್ತಾ ಇರೋರು ಅಥವಾ ಮುಖ್ಯಮಂತ್ರಿಗಳು ವಾಸ್ತವಿಕತೆಯ ಮತ್ತು ಮಾನವೀಯತೆಯ ಎಲ್ಲ ಕನೆಕ್ಷನ್ಗಳನ್ನ ಕಳ್ಕೊಂಡ್ಬಿಟ್ಟಿದಾರಾ ಅಂತ ಪ್ರಶ್ನೆ ನನಗೆ ಬರ್ತಾ ಇದೆ. ಪಿಯುಸಿಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಮಾರ್ಕ್ಸ್ ತಗೊಂಡಿರುವಂತಹ ಒಬ್ಬ ಹುಡುಗ ಅವ್ರ ಮನೇಲಿ ಇನ್ನೂ ಇದ್ದಾನೆ. ಕನಿಷ್ಠ ಅಂತಂದ್ರೆ ಎಂಟತ್ತು ವರ್ಷದ ಎಜುಕೇಶನ್ ಅವನಿಗೆ ಬಾಕಿ ಇದೆ. ಆ ಮಗು ಶಿಕ್ಷಣವನ್ನ ನಾಳೆ ಬೆಳಗ್ಗೆಯಿಂದ ಒಂಟಿಯಾಗಿ ಒಬ್ಬಂಟಿಯಾಗಿ ಆ ತಾಯಿ ಜವಾಬ್ದಾರಿ ಇದೆ. ನಾವು ನಾಲ್ಕು ದಿವಸ ಅದ್ರ ಬಗ್ಗೆ ಮಾತನಾಡ್ತೀವಿ, ನೀವು ಮೀಡಿಯಾದವರು ನಾಲ್ಕು ದಿವಸ ಅದಕ್ಕೆ ಸಪೋರ್ಟ್ ಕೊಡ್ತೀರಿ, ನಾವೆಲ್ಲರೂ ಟಿವಿಲಿ ಕೂತ್ಕೊಂಡು ನೋಡ್ತಾ ಪಶ್ಚಾತ್ತಾಪ ಮಾಡ್ತೀವಿ. ಐದನೇ ದಿವಸ ಯಾರು ಅವ್ರ ಕುಟುಂಬದ ಬಗ್ಗೆ ಯೋಚನೆ ಮಾಡೋರು? ಇಲ್ಲಿ ಬೆಂಗಳೂರಿನಲ್ಲಿ ಭರತ್ ಭೂಷಣ್ ಅವರ ಮನೆಯಲ್ಲಿ ಮೂರು ವರ್ಷದ ಮಗು ಇದೆ. ಅವ್ರ ತಾಯಿ ಸಿಂಗಲ್ ಮದರ್ ಆಗಿ, ಸಿಂಗಲ್ ಪೇರೆಂಟ್ ಆಗಿ ಕನಿಷ್ಠ ಇಪ್ಪತ್ತೈದು ವರ್ಷ ಆ ಮಗು ಶಿಕ್ಷಣ ಅವ್ರ ಜವಾಬ್ದಾರಿ ಮೇಲೆ ಬಿದ್ದಿದೆ. ಮಾನವೀಯತೆಯ ಒಂದ್ ಸ್ವಲ್ಪನಾದ್ರೂ ಹುಲ್ ಕಡ್ಡಿಯಷ್ಟಾದ್ರೂ ಈ ಸರ್ಕಾರ ಕುಳಿದಿದ್ರೆ ಕನಿಷ್ಠ ಒಂದು ಕೋಟಿ ರೂಪಾಯಿ ಆದ್ರೂ ಈ ಎರಡು ಕುಟುಂಬಕ್ಕೆ ಕೊಟ್ಟಿರೋರು. ಆ ದುಡ್ಡನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಿದ್ದಿದ್ರೆ, ಎಫ್ ಡಿ ಅಲ್ಲಿ ಇಟ್ಟಿದ್ದಿದ್ರೆ ಅದರ ಇಂಟ್ರೆಸ್ಟ್ ಇಂದನಾದ್ರೂ ಅವರ ಕುಟುಂಬ ಮನೆಯ ಶಿಕ್ಷಣ ನಡೆಯುತ್ತೆ ಅನ್ನೋದಕ್ಕೆ. ಪಕ್ಕದ ರಾಜ್ಯದಲ್ಲಿ ಆನೆ ಕಾಲ್ ತುಳಿತಕ್ಕೆ ಒಳಗಾಗಿ ತೀರ್ಕೊಳ್ಳುವಂತವರಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಹದಿನೈದು ಲಕ್ಷ ರೂಪಾಯಿ ಕೊಡ್ತಾರೆ. ಆದ್ರೆ ನಮ್ಮದೇ ರಾಜ್ಯದಲ್ಲಿ ಭೀಭತ್ಸವಾಗಿ ಭೀಕರವಾಗಿ ಟೆರರಿಸ್ಟ್ ಅಟ್ಯಾಕ್ ನಲ್ಲಿ ತೀರ್ಕೊಂಡಂತ ಇಬ್ಬರೇ ಇಬ್ರು ಕುಟುಂಬದವರಿಗೆ ಅದಕ್ಕಿಂತ ಜಾಸ್ತಿ ಅಲ್ಲ, ಅವ್ರಿಗೆ ಕೊಟ್ಟಷ್ಟಾದ್ರೂ ಕೊಡುವಂತ ಯೋಗ್ಯತೆ ಈ ಸರ್ಕಾರಕ್ಕೆ ಇಲ್ವಲ್ಲ. ಮುಸ್ಲಿಮರು ಓಟಿಗೆ ತಮ್ಮನ್ನ ತಾವು ಮಾರ್ಕೊಂಡಿರುವಂತ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದಿಂದ ನಾವು ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಸಮಾಜದ ಜವಾಬ್ದಾರಿ ಇದೆ ಈ ಕುಟುಂಬಗಳನ್ನ ನೋಡ್ಕೊಳ್ಳುವಂಥದ್ದು, ಕುಟುಂಬಕ್ಕೆ ಕೊಡಬೇಕಾದಂತಹ ಶಕ್ತಿಯನ್ನ ಕೊಡುವಂಥದ್ದು. ನಿನ್ನೆ ಅಲ್ಲ ಮೊನ್ನೆ ಬೆಂಗಳೂರು ದಕ್ಷಿಣದಲ್ಲಿ ನಾವೊಂದು ಪಂಜಿನ ಮೆರವಣಿಗೆಯನ್ನ ಈ ಕೃತ್ಯವನ್ನ ಖಂಡಿಸಿ ಮಾಡಿದ್ವಿ. ಆ ಸಭೆ ಅಂತ್ಯ ಆಗುವಂತ ಸಂದರ್ಭದಲ್ಲಿ ನಾನು ಅಲ್ಲಿದ್ದಂಥ ನೆರವೇರ್ ಅಲ್ಲಿ ನೆರೆದಿದ್ದಂಥ ಸಮಸ್ತ ಹಿಂದೂ ಸಮಾಜದ ಬಂಧುಗಳು ಯಾರಿದ್ರು ಅವ್ರಿಗೆ ನಾನು ಮನವಿ ಮಾಡಿದ್ದೆ. ರಾಜ್ಯ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದಕ್ಕಿಂತ ಒಂದು ರೂಪಾಯಿ ಆದ್ರೂ ಪರಿಹಾರ ಜಾಸ್ತಿ ನಾವು ನಮ್ಮ ಕ್ಷೇತ್ರದಿಂದ ಕೊಡಬೇಕು. ಇದರಿಂದ ಸರ್ಕಾರಕ್ಕೂ ಒಂದು ಮೆಸೇಜ್ ಹೋಗಬೇಕು, ಹಿಂದೂ ಸಮಾಜಕ್ಕೂ ಎಲ್ಲ ಕಡೆ ಮೆಸೇಜ್ ಹೋಗಬೇಕು ಅಂತ ನಾನು ಮನವಿ ಮಾಡಿದ ಐದು ನಿಮಿಷದಲ್ಲೇನೆ ಅಲ್ಲಿ ನೆರೆದಿದ್ದಂತಹ ಜನ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಈಗಾಗಲೇ ಅಲ್ಲೇ ಕೊಟ್ಟಿದ್ದಾರೆ. ನಾಳೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ದಕ್ಷಿಣ ಮತ್ತು ಭಾರತೀಯ ಜನತಾ ಯುವ ಮೋರ್ಚಾ ಕರ್ನಾಟಕ ವತಿಯಿಂದ ಭರತ್ ಭೂಷಣ್ ಅವರ ಮನೆಗೆ ಹತ್ತು ಲಕ್ಷದ ಒಂದು ರೂಪಾಯಿ, ಮಂಜುನಾಥ್ ಅವರ ಮನೆಗೆ ಹತ್ತು ಲಕ್ಷದ ಒಂದು ರೂಪಾಯಿಯನ್ನ ನಾಳೆ ನಾಡಿದ್ರಲ್ಲಿ ನಾವು ಅವ್ರ ಇಡೀ ಕುಟುಂಬಕ್ಕೆ ಸ್ವಲ್ಪ ತಲುಪಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಕೊಟ್ಟಿರೋದಕ್ಕಿಂತ ಒಂದು ರೂಪಾಯಿ ಸಾಮಾನ್ಯ ಹಿಂದೂ ಸಮಾಜ ಅದು ಒಂದೇ ಒಂದು ಕ್ಷೇತ್ರದಿಂದ ಕೊಟ್ಟಿದೆ. ನಿಮ್ಮ ಯೋಗ್ಯತೆ ಇಷ್ಟು ಅನ್ನೋದನ್ನ ಮುಖ್ಯಮಂತ್ರಿಯ ನೇತೃತ್ವದ ಈ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ. ಎರಡನೇದು, ಈ ಇಬ್ರು ಕುಟುಂಬದ ಮೇಲೆ ಮಾಡಿದಂತಹ ದಾಳಿ ಅವರ ಜಾತಿ ಕೇಳಿ ಮಾಡಲಿಲ್ಲ, ಅವರ ಭಾಷೆ ಕೇಳಿ ಮಾಡಲಿಲ್ಲ, ಅವರ ಸ್ಥಾನ ಅಂತಸ್ತು ಕೇಳಿ ಮಾಡಲಿಲ್ಲ, ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಕೊಂದ್ರು. ಇದು ಇಡೀ ಹಿಂದೂ ಸಮಾಜದ ಜವಾಬ್ದಾರಿ. ಇವತ್ತು ನಾವು ಆ ಸಮಾಜ, ಆ ಕುಟುಂಬ ಜೊತೆ ನಿಂತ್ಕೊಳ್ಬೇಕಾಗಿರೋದು. ಆ ಕುಟುಂಬಕ್ಕಿರುವಂತಹ ಎರಡು ಪ್ರಮುಖವಾದಂತಹ ಖರ್ಚು ಇನ್ನು ಮುಂದಿನ ದಿನಗಳಲ್ಲಿ ಅಂತಂದ್ರೆ ಅವ್ರ ಎರಡು ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣ. ನಾನು ನಮ್ಮ ಕ್ಷೇತ್ರದಲ್ಲಿರುವಂತಹ ಆರ್ ವಿ ಯೂನಿವರ್ಸಿಟಿಯಲ್ಲಿ ಇವತ್ತು ಮನವಿ ಮಾಡಿದ್ದೇನೆ. ಅವರು ನನ್ನ ಮನವಿಗೆ ಸ್ಪಂದಿಸಿ ಇವತ್ತು ಅವರ ಟ್ರಸ್ಟ್ನ ವತಿಯಿಂದ ಪಲ್ಲವಿ ಮಂಜುನಾಥ್ ಅವರಿಗೆ ಒಂದು ಪತ್ರವನ್ನು ಕೂಡ ಇವತ್ತು ಬರೆದಿದ್ದಾರೆ. ಅವರ ಮಗನಾದಂಥ ಅಭಿಜಯನಿಗೆ ಅವನು ಬಿ ಕಾಮ್ ಓದಬೇಕು ಅಂತ ಏರ್ಪ್ಲೇನ್ ಅಲ್ಲಿ ನನ್ನ ಜೊತೆ ಬರಬೇಕಾದಾಗ ತಿಳಿಸಿದ್ದ. ಅವನು ಬಿ ಕಾಮ್ ಮತ್ತೆ ಮಾಸ್ಟರ್ಸ್ ನ ಆರ್ ವಿ ಯೂನಿವರ್ಸಿಟಿಯಲ್ಲಿ ಓದಿದ್ರೆ ಅವನ ಶಿಕ್ಷಣ, ಉನ್ನತ ಶಿಕ್ಷಣ ಕಂಪ್ಲೀಟ್ ಆಗೋವರೆಗೂ ಕೂಡ ಬೆಂಗಳೂರಿನ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ ಅವರು ಅವನ ಕಂಪ್ಲೀಟ್ ಎಜುಕೇಶನ್ನ ಖರ್ಚನ್ನ, ಜವಾಬ್ದಾರಿಯನ್ನು ಅವರು ತಗೊಳ್ತಾರೆ ಅನ್ನೋದನ್ನ ಅವರು ಈಗಾಗಲೇ ಅವರ ಪತ್ರಿಕೆಯಲ್ಲಿ ಬರೆದು ಕೊಟ್ಟಿದ್ದಾರೆ. ಇದನ್ನು ಕೂಡ ಅವರ ತಾಯಿಗೆ ನಾನು ತಲುಪಿಸ್ತಾ ಇದ್ದೀನಿ. ಅವರು ಇಲ್ಲಿ ಬಂದು ಓದ್ಲಿಕ್ಕೆ ಅವರಿಗೆ ಅವಕಾಶ ಇದೆ. R V is one of the best universities in the country. ನಮ್ಮ ಅವರ ಪೂರ್ತಿ ಶಿಕ್ಷಣದ ಜವಾಬ್ದಾರಿಯನ್ನು ಆರ್ ವಿ ಟ್ರಸ್ಟ್ನವರು ತಗೊಳ್ತಾರೆ. ಹಾಗೇನೆ ಭರತ್ ಭೂಷಣ್ ಅವರ ಮಗು ಈಗ ಅವನು ಮೂರನೇ ಮೂರ್ ಮೂರು ವರ್ಷ ಅವನಿಗೆ, ಇನ್ ಒಂದ್ ವರ್ಷ ಎರಡು ವರ್ಷ ಕಳೀತು ಅಂತಂದ್ರೆ ಒಂದನೇ ಕ್ಲಾಸ್ನಿಂದ ಅವನಿಗೆ ಶಿಕ್ಷಣವನ್ನ ಕೊಡಬೇಕಾಗತ್ತೆ. ಆ ತಾಯಿ ಸಿಂಗಲ್ ಪೇರೆಂಟ್ ಆಗಿ ಇನ್ನೊಂದು ಇಪ್ಪತ್ತೈದು ವರ್ಷ ಆ ಮಗುದ ಶಿಕ್ಷಣದ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ನಮ್ಮ ಕ್ಷೇತ್ರದಲ್ಲಿರುವಂತಹ ಟ್ರಾನ್ಸೆಂಡ್ ಅನ್ನುವಂತಹ ಒಂದು ಸಿಬಿಎಸ್ಇ ಸ್ಕೂಲ್ನವರಿಗೆ ನಾನು ಮನವಿ ಮಾಡಿದ್ದೆ. ಅವರು ಕೂಡ ಇವತ್ತು ಪತ್ರವನ್ನು ಬರೆದಿದ್ದಾರೆ. ಸುಜಾತ ಭರತ್ ಭೂಷಣ್ ಅವರು ಮತ್ತಿಕೆರೆಯಲ್ಲಿರುವಂತವರಿಗೆ ಅವರಿಗೆ ಪತ್ರವನ್ನು ಬರೆದು ಒಂದನೇ ಕ್ಲಾಸ್ನಿಂದ ಹನ್ನೆರಡನೇ ಕ್ಲಾಸ್ನವರೆಗೆ ಸಿಬಿಎಸ್ಇ ಶಿಕ್ಷಣವನ್ನ ಹನ್ನೆರಡು ವರ್ಷದವರೆಗೆ ಸಂಪೂರ್ಣವಾಗಿ ಆ ಮಗುವಿನ ಶಿಕ್ಷಣದ ಜವಾಬ್ದಾರಿಯನ್ನ ನಾವು ತಗೊಳ್ತೀವಿ ಅಂತ ಹೇಳಿ ಟ್ರಾನ್ಸೆಂಡ್ ಶಾಲೆಯವರು ಕೂಡ ಇವತ್ತು ಪತ್ರವನ್ನು ಬರೆದಿದ್ದಾರೆ. ಅವರು ಕುಟುಂಬದವರು ಆ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನ ಓದಿಸಬೇಕು ಅಂತಂದ್ರೆ ಅವರಿಗೆ ಸಂಪೂರ್ಣವಾದಂತಹ ಸಹಕಾರವನ್ನ ಈ ಶಿಕ್ಷಣ ಸಂಸ್ಥೆಯವರು ಅವರಿಗೆ ಕೊಡೋರಿದ್ದಾರೆ. ಟ್ರಾನ್ಸೆಂಡ್ ಅನ್ನುವಂಥ ಶಾಲೆ ಇದು ಕನಕಪುರ ರಸ್ತೆಯಲ್ಲಿರುವಂತಹ ಶಾಲೆ. ಇದು ಸಿಬಿಎಸ್ಇ ಸ್ಕೂಲು, ಬಹಳ ಫೇಮಸ್ ಆಗಿರುವಂತಹ ಒಂದು ಸ್ಕೂಲು. ಟಾಪ್ ಕ್ವಾಲಿಟಿ ಎಜುಕೇಶನ್ ಅನ್ನ ಭರತ್ ಭೂಷಣ್ ಅವರ ಮಗುಗೆ ಈ ಶಾಲೆಯವರು ನಾವು ಕೊಡ್ತೀವಿ ಅನ್ನುವಂಥ ಕಮಿಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ರಾಜ್ಯದಲ್ಲಿರುವಂತಹ ದೇವಸ್ಥಾನಗಳು, ಹಿಂದೂ ಮಠಮಾನ್ಯಗಳು, ಹಿಂದೂ ದಾನಿಗಳು, ಹಿಂದೂ ಸಮಾಜದಲ್ಲಿರುವಂತಹ ಬಿಸ್ನೆಸ್ ಮ್ಯಾನ್ಗಳು, ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ತೇನೆ. ಸಮಾಜವಾಗಿ ನಾವಿವತ್ತು ಎದ್ದೇಳಲಿಲ್ಲ ಅಂತಂದ್ರೆ, ನಾವು ನಮ್ಮ ಜವಾಬ್ದಾರಿನ ಇವತ್ತು ನಾವು ತೋರಿಸ್ಲಿಲ್ಲ ಅಂತಂದ್ರೆ, ನಾಳೆ ನಮ್ಮ ನಮ್ಮ ನಾವು ಸಮಸ್ಯೆಯಲ್ಲಿದ್ದಾಗ, ಸಮಾಜ ಸಮಸ್ಯೆಯಲ್ಲಿದ್ದಾಗ ಯಾರೂ ಕೂಡ ಮುಂದೆ ಬರುವುದಿಲ್ಲ. As a society it is our responsibility. ಇದನ್ನ ನಾವೆಲ್ಲರೂ ಮಾಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಸಹಾಯ ಮಾಡಲಿಕ್ಕೆ ಮುಂದೆ ಬಂದಿರುವಂತಹ ಟ್ರಾನ್ಸೆಂಡ್ ಸಂಸ್ಥೆಯವರು ಮತ್ತು ಆರ್ ವಿ ಶಿಕ್ಷಣ ಟ್ರಸ್ಟ್ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಮುಂದಿನ ಹನ್ನೊಂದು ವರ್ಷದವರೆಗೆ ಈ ಎರಡೂ ಕುಟುಂಬಗಳ ತಾಯಿ ಮತ್ತು ಮಗರ ಮಕ್ಕಳ ಆರೋಗ್ಯವನ್ನ ಸಂಪೂರ್ಣವಾಗಿ ಅದಕ್ಕೆ ಬೇಕಾಗುವಂತಹ ಟೆಸ್ಟ್ಗಳು, ಕನ್ಸಲ್ಟೆನ್ಸಿಗಳು, ಅದಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯ ಖರ್ಚುಗಳನ್ನ ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆಯವರು ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಅವರು ಕೂಡ ಪತ್ರವನ್ನ ಬರೆದು ಅವರು ಕೂಡ ಕಮಿಟ್ ಮಾಡಿದ್ದಾರೆ. ಈ ಎರಡೂ ಕುಟುಂಬಗಳ ಆರೋಗ್ಯ ಮತ್ತು ಶಿಕ್ಷಣ ಈ ಎರಡನ್ನೂ ಕೂಡ ಈ ಸಂಸ್ಥೆಗಳು ಅವರ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ ಮುಂದೆ ಬಂದಿದ್ದಾವೆ. ನಾನು ಆ ಮೂರೂ ಸಂಸ್ಥೆಗಳಿಗೆ ಅಭಿನಂದನೆ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಬೆಂಗಳೂರು ದಕ್ಷಿಣದಲ್ಲಿ ಒಂದೇ ಒಂದು ಕಾರ್ಯಕ್ರಮದಲ್ಲಿ ನೆರೆದಿದ್ದಂತಹ ಒಂದು ಎರಡು ಸಾವಿರ ಜನ ಹತ್ತು ನಿಮಿಷದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿನ ದಾನ ಮಾಡಿದ್ದಾರೆ. ಈ ಸರ್ಕಾರಕ್ಕಿಂತ ಸಾಮಾನ್ಯ ಜನ, ಕೂಲಿ ನಾಲಿ ಮಾಡ್ಕೊಂಡಿರುವಂತಹ ಜನ, ಬೆಂಗಳೂರು ದಕ್ಷಿಣದ ಜನ ಈ ಕುಟುಂಬದ ಜೊತೆಗೆ ನಾವಿದ್ದೇವೆ ಅಂತ ಈ ಸರ್ಕಾರಕ್ಕಿಂತ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಈಗಲಾದ್ರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪನಾದ್ರೂ ಸಂವೇದನೆ ಉಳಿದಿದ್ರೆ, ಸ್ವಲ್ಪನಾದ್ರೂ ನಿಮ್ಮ ಸರ್ಕಾರಕ್ಕೆ ಮಾನವೀಯತೆ ಅನ್ನೋದು ಉಳಿದಿದ್ರೆ, ಸ್ವಲ್ಪನಾದ್ರೂ ನಿಮಗೆ ಈ ಎರಡೂ ಹೆಣ್ಣು ಮಕ್ಕಳ ಕಣ್ಣೀರಿಗೆ ಬೆಲೆ ತೆತ್ತಬೇಕು, ಅದಕ್ಕೊಂದು ಗೌರವ ಕೊಡಬೇಕು ಅಂತ ನಿಮಗೆ ಅನ್ಸಿದ್ರೆ, ಈಗಲಾದ್ರೂ ಕೂಡ ಈ ಎರಡೂ ಕುಟುಂಬಕ್ಕೆ ಸೂಕ್ತವಾಗಿರುವಂತಹ ನ್ಯಾಯ ಕೊಡುವಂತಹ ಕೆಲಸ ಮಾಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಇದ ಇದೇ ವಿಚಾರವಾಗಿ ಕೆಲ ಸಚಿವರು
ನಂದು ಶಿಕ್ಷಣ ಸಂಸ್ಥೆ If they want to study degree and uh, school, I can I am also.
ಇದೇ ವಿಚಾರವಾಗಿ ಕೆಲ ಸಚಿವರು ಆರ್ ಬಿ ತಿಮ್ಮಾಪುರ ಅವರು ಒಂದು ಮಾತನ್ನು ಹೇಳಿದ್ದಾರೆ. I D card ಅನ್ನ ಕೇಳಿ ಯಾರು ಹೊಡೆಯೋದಿಲ್ಲ, ಅವ್ನು ಗುಂಡು ಹಾರಿಸ್ಕೊಂಡು ಓಡೋಗ್ತಾರೆ. ಯಾರನ್ನ ಹಿಂದೂ ಯಾವ.
ನೋಡಿ, ಆರ್ ಬಿ ತಿಮ್ಮಾಪುರ, ನಾನು ಅವ್ರು ಯಾರದ್ದು ಹೆಸರು ತಗೊಂಡು ಮಾತನಾಡುವಂತ ಅಥವಾ ನನಗೆ ವೈಯಕ್ತಿಕವಾಗಿ ಯಾರದ್ದು ಹೆಸರು ತೆಗೆದು ಕ್ರಿಟಿಸೈಸ್ ಮಾಡುವಂತ ಇಚ್ಛೆ ನನಗಿಲ್ಲ. ಆದ್ರೆ ಇಂಥ ಒಂದು ಬ್ರೂಟಲ್ ಆಗಿರುವಂತಹ ಒಂದು ಇನ್ಸಿಡೆಂಟ್ ನಡೆದಾಗ ಭಯೋತ್ಪಾದಕರು ಡೇ ಲೈಟ್ ನಲ್ಲಿ ಪಾಯಿಂಟ್ ಬ್ಯಾಂಕ್ ನಲ್ಲಿ ಫ್ಯಾಮಿಲಿಗಳನ್ನ ಕೊಂದಾಗ ಮರ್ಡರ್ ಆಗಿರುವಂತಹ ಆ ಕುಟುಂಬದ ಹೆಣ್ಮಕ್ಳು, ಆ ಕುಟುಂಬದ ಮಕ್ಕಳು ಏನಾಯ್ತು ಅನ್ನೋದನ್ನ ಅಲ್ಲಿ ಹೇಳಿದಾಗ ಆರ್ ಬಿ ತಿಮ್ಮಾಪುರೆ ಅದು ಸರಿ ಇಲ್ಲ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಇದಕ್ಕಿಂತ ನೀಚ Politics ಇನ್ನೊಂದು ಮಾಡಕ್ ಸಾಧ್ಯ ಇದೆಯಾ? ತಿಮ್ಮಾಪುರೆ ಅವರೇ, ಹೌದು, ಅವರು I D card ನೋಡಿ ಹಿಂದೂ ಅಂತ ಪರೀಕ್ಷೆ ಮಾಡ್ಲಿಲ್ಲ, ಆ ಸೌಜನ್ಯ ನನ್ನ ಮಕ್ಳಿಗಿಲ್ಲ. ಅವ್ರು ಚಡ್ಡಿ ಬಿಚ್ಚಿ ಪರೀಕ್ಷೆ ಮಾಡಿದ್ರು ಈ ಹಿಂದೂನ ಅಲ್ವಾ ಅಂತ. ಬಹುಶಃ ನಿಮಗೂನು ಇದೇ ರೀತಿ ಚಡ್ಡಿ ಬಿಚ್ಚಿ ಪರೀಕ್ಷೆ ಮಾಡಿದಿದ್ರೆ ಈ ರೀತಿಯಾದಂತ ಇನ್ಸೆನ್ಸಿಟಿವ್ ಹೇಳಿಕೆಗಳನ್ನ ನೀವು ಹೇಳಿರ್ತಿರ್ಲಿಲ್ಲ. ಸಾರ್ವಜನಿಕ ಜೀವನದಲ್ಲಿ, ರಾಜಕಾರಣದಲ್ಲಿ ಬಂದಾಗ ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನುವಂಥ ಒಂದು ಕನಿಷ್ಠ ಸೌಜನ್ಯ ಕಲ್ಕೊಂಡಿರೋರು ಮಾತ್ರ ಸಾರ್ವಜನಿಕ ಜೀವನದಲ್ಲಿ ಬರಬೇಕು. ಇದೇ ಮಾತನ್ನ ನೀವು ಭರತ್ ಭೂಷಣ್ ಹೆಂಡತಿ ಎದುರುಗಡೆ, ಮಂಜುನಾಥ್ ಅವರ ಮನೆಯವರ ಎದುರುಗಡೆ ಹೋಗಿ ಹೇಳುವಂತ ಧೈರ್ಯ ನಿಮ್ಗಿದ್ಯಾ? ಈ ರೀತಿ ಮಾತನಾಡುವಂತವರಿಗೆ ಸಾರ್ವಜನಿಕ ಜೀವನದಲ್ಲಿರುವಂತಹ ಮರ್ಯಾದೆ ಕೂಡ ಇಲ್ಲ, ಸಾರ್ವಜನಿಕ ಜೀವನದಲ್ಲಿರುವಂತಹ ಯೋಗ್ಯತೆ ಕೂಡ ಇಲ್ಲ. ಅಂತವ್ರು ರಿಸೈನ್ ಮಾಡಿ ಅವರು ವೈಯಕ್ತಿಕ ಜೀವನಕ್ಕೆ ಹೋಗಬೇಕು.
Sir, with regard to the statement given by C M on war and also Timmapur's reaction, how do you uh, see both the uh, statements coming in?
Who is the Chief Minister of Karnataka to decide whether the government of India and our armed forces must go in war or not? The levels of appeasement politics that the Congress party has, and especially in Karnataka that they have reached, is absolutely despicable. ಯುದ್ಧ ಮಾಡ್ಲಿಲ್ಲ Pakistan ದ ಮೇಲೆ ಅಂತಂದ್ರೆ, Pakistan ಕ್ಕೆ ಪ್ರತೀಕಾರ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಕರೆದ ಆರತಿ ಮಾಡ್ಬೇಕಾ ಅವ್ರನ್ನ? ವಿಧಾನಸೌಧ ಎದುರುಗಡೆ ಕರೆದವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ಬೇಕಾ ಅವರಿಗೆ? ಯಾವತ್ತಿನವರೆಗೆ ಈ ನೋವು ಸಾವು ಅನ್ನುವಂಥದ್ದು ಈ ಸೆಕ್ಯುಲರ್ ರಾಜಕಾರಣಿಗಳ ಮನೆವರೆಗೆ ಬರೋದಿಲ್ವೋ ಅಲ್ಲಿವರೆಗೂ ಕೂಡ ಬಹುಶಃ ಇವ್ರು ಯಾರಿಗೂ ಕೂಡ ಈ ಸಮಸ್ಯೆಯ ಗಂಭೀರತೆ ಅರ್ಥ ಆಗೋದಿಲ್ಲ. What should the reaction of the government of India be? आरती करना है क्या? मैं सिद्धरामैया जी से पूछना चाहता हूं, क्या ये जो टेररिस्ट लोग हिंदू लोगों के ऊपर इस प्रकार के हत्या किए हैं, हमला किए हैं, क्या Pakistan से उनको फर्स्ट क्लास बिजनेस टिकट में उनको भारत में ले आकर, बैंगलोर में ले आकर उनको आरती करना है, थाली बजना है? What should we do? Till when will you sell your souls in the name of this pseudo secularism?
Sir, his own ministers also said that terrorists never asked for the religion and they, they did not kill like that.
It's not very practical.
Very practical.
He said it's not very practical.
Timmapur has spoken about mindset of uh, mindset of that lady.
Timmapur.
Manjunath wife ಇದಾರಲ್ಲ, ಅವ್ರ ಮೈಂಡ್ ಸೆಟ್ ಬಗ್ಗೆ ಮಾತಾಡಿದ್ದಾರೆ.
ಏನಂತ?
ಅವ್ರು ಹೇಳ್ಬೇಕಾದ್ರೆ ಅವ್ರ ಮೈಂಡ್ ಸೆಟ್ ಹೆಂಗಿತ್ತೋ ಗೊತ್ತಿಲ್ಲ, ಅದಕ್ಕೆ ಹಂಗೆ ಹೇಳ್ಬಿಟ್ಟಿದ್ದಾರೆ ಮಾಧ್ಯಮಗಳ ಮುಂದೆ.
ಕೊಲೆ ನೋಡಾದ್ಮೇಲೆ ಅವ್ರ ಮೈಂಡ್ಸೆಟ್ ಹೆಂಗಿರುತ್ತೆ?
ಹ್ಞೂ.
People like Congress Minister Timmapure are unfit to be in public life. The bare sensitivity that the minimum sensitivity that they could have displayed at this sensitive and unfortunate circumstance that these families are facing is to sympathize, shed a tear, express solidarity with the family and condemn the brutal incident. But these so-called secular politicians have long ago sold their souls to their vote banks. Mister M B, Mister Timmapure is even belittling the suffering that the two widows have faced. He's asking if the statements made by these widows that the husbands were killed only on account of their religion is not true, that the terrorists have not gone about checking their I D cards. Yes, the terrorists did not have the decency of checking I D cards. The terrorists subjected the people to physical examination. Perhaps people like R B Timmapure must also be subject to this kind of physical examination and humiliation. Only then will they realize the kind of trauma and the kind of difficulty that these families went through. These polit- the people of this kind are unfit to be in public life. People of the state, people of their respective constituencies and the Hindu community in particular must ensure that such people perish from public life.
Security ಲೋಪ ಆಗಿದೆ ಅನ್ನೋದ್ರ ಬಗ್ಗೆ ಏನ್ ಹೇಳ್ತೀರಿ? ಸೆಕ್ಯೂರಿಟಿ ಲೋಪ ಆಗಿದೆ ಹೇಳುವಂತ ವಿಚಾರ.
ನೋಡಿ, ಆಲ್ ಪಾರ್ಟಿ ಮೀಟಿಂಗ್ ನಲ್ಲಾಗಿರ್ಬೋದು, ಬೇರೆ ಸಂದರ್ಭಗಳಲ್ಲಾಗಿರ್ಬೋದು, ಸರ್ಕಾರ ಈ ಸಂದರ್ಭದಲ್ಲಿ ಆಗಿರುವಂತಹ ಸೆಕ್ಯೂರಿಟಿ ಇಂಟೆಲಿಜೆನ್ಸ್ ಇನ್ಪುಟ್ ಇರ್ಬೋದು, ಅದರಲ್ಲಾಗಿರುವಂತಹ ಲಿಮಿಟೇಷನ್ಗಳ ಬಗ್ಗೆ ಸರ್ಕಾರ ಆಗ್ಲೇ ಹೇಳಿದೆ. ಆದ್ರೆ ಇದನ್ನು ಪ್ರಶ್ನೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ನವರು ಅವ್ರ ಟ್ರ್ಯಾಕ್ ರೆಕಾರ್ಡ್ ಅನ್ನು ಅವ್ರು ಪ್ರಶ್ನೆ ಮಾಡ್ಕೊಳ್ಬೇಕು. ಯು ಪಿ ಎ ಹತ್ತು ವರ್ಷ ಸರ್ಕಾರದಲ್ಲಿ ಇದ್ದಾಗ ಚಿಕ್ಕ ಮಕ್ಕಳು ದೀಪಾವಳಿಲಿ ಪಟಾಕಿ ಹೊಡೆಯುವಂತ ಸಲೀಸಾಗಿ ಟೆರರಿಸ್ಟ್ ಅಟ್ಯಾಕ್ಗಳಾಗ್ತಾ ಇತ್ತು. ಮುಂಬೈನಲ್ಲಿ, ಬೆಂಗಳೂರಿನಲ್ಲಿ, ಗೌಹಾಟಿಯಲ್ಲಿ, ಡೆಲ್ಲಿಯಲ್ಲಿ, ಆಗ್ರಾದಲ್ಲಿ, ಚೆನ್ನೈನಲ್ಲಿ, ಸೂರತ್ನಲ್ಲಿ, ಅಹಮದಾಬಾದ್ನಲ್ಲಿ ವಾರ ವಾರ ಟೆರರಿಸ್ಟ್ ಅಟ್ಯಾಕ್ ಆಗ್ತಾ ಇತ್ತು. ಜಮ್ಮು ಕಾಶ್ಮೀರದಿಂದ ಬರ್ತಾ ಇದ್ದಂತ ನ್ಯೂಸ್ ಹೇಗಿತ್ತು? ಪ್ರತಿ ದಿವಸ ಜಮ್ಮು ಕಾಶ್ಮೀರದಿಂದ ನ್ಯೂಸ್ ಬರ್ತಾ ಇತ್ತು ಅಂದ್ರೆ ಇಲ್ಲ ಕಲ್ಲು ಹೊಡೆದಿದ್ದ ಬಗ್ಗೆ ಬರ್ತಾ ಇತ್ತು, ಇಲ್ಲ ಅಲ್ಲಾಗಿರುವಂತಹ ಬಾಂಬ್ ಬ್ಲಾಸ್ಟ್ ಬಗ್ಗೆ ಬರ್ತಾ ಇತ್ತು, ಎನ್ಕೌಂಟರ್ ತೀರ್ಕೊಂಡಿರುವಂತಹ ಜವಾನರ ಬಗ್ಗೆ ಬರ್ತಾ ಇತ್ತು. This was the reality of Jammu Kashmir U P A time ನಲ್ಲಿ. ನಮ್ ಸರ್ಕಾರ ಬಂದ ಮೇಲೆ ಕೇವಲ ಒಂದೇ ವರ್ಷದಲ್ಲಿ, just in the last one year, ಒಂದು ವರ್ಷದಲ್ಲಿ ಒಂದು ಲಕ್ಷ ಒಂದು ಕೋಟಿ ಎಂಬತ್ತು ಲಕ್ಷ ಟೂರಿಸ್ಟ್ಗಳು ಜಮ್ಮು ಕಾಶ್ಮೀರ ವಿಸಿಟ್ ಮಾಡಿದ್ದಾರೆ. ಪ್ರತಿ ಶುಕ್ರವಾರ ನಮಾಜ್ ಮುಗಿದಿದ ತಕ್ಷಣನೇ ಹೋಗಿ ಕಲ್ಲೆಸಿತಾ ಇದ್ದಂತ ಸ್ಟೋನ್ ಪೆಲ್ಟಿಂಗ್ ಏನಿತ್ತು ಅದು ಫುಲ್ ಸ್ಟಾಪ್ ಆಗಿದೆ. ವಾರ ವಾರ ಅಲ್ಲಿ ಏನು ಎನ್ಕೌಂಟರ್ಗಳು ನಡೀತಾ ಇತ್ತು, ಕರ್ನಾಟಕ, ತಮಿಳುನಾಡು ಒಂದಲ್ಲೇ ದೇಶದ ಮೂಲೆ ಮೂಲೆಯಿಂದ ಯಾವ ಯುವಕರು ಹೋಗಿ ನಮ್ಮ ಜವಾನರು ಅಲ್ಲಿ ಬುಲೆಟ್ ಹೋಗಿ ಜೀವ ಕೊಡ್ತಾ ಇದ್ರು, ಅದು ನಿಂತಿದೆ. ಜಮ್ಮು ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ಇವತ್ತು ತ್ರಿವರ್ಣ ಧ್ವಜ ಹಾರ್ತಾ ಇದೆ. ಎಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಇನ್ಫ್ರಾಸ್ಟ್ರಕ್ಚರ್ ಕೆಲಸ ನಡೀತಾ ಇದೆ. ಮಕ್ಕಳು, ಕುಟುಂಬದವರು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಎಷ್ಟೋ ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ಒಂದು ಮಲ್ಟಿಪ್ಲೆಕ್ಸ್ ಓಪನ್ ಆಗಿ ಸಿನಿಮಾ ನೋಡಕ್ ಶುರು ಮಾಡಿದ್ದಾರೆ. ದೇಶದ ಬೇರೆ ಬೇರೆ ಭಾಗದಿಂದ ಜನ ಹೋಗಿ ಇನ್ವೆಸ್ಟ್ ಮಾಡಿ ಹೋಟೆಲ್ಗಳು ಪ್ರಾರಂಭ ಆಗ್ತಾ ಇದೆ. ರೆಕಾರ್ಡ್ ಅಮರ್ನಾಥ್ ಯಾತ್ರೆಯಲ್ಲಿ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ನಾವು ಕೊಟ್ಟಿರುವಂತದ್ದು. ಇಲ್ಲಿ ಶಿವಾಜಿನಗರದಲ್ಲಿ, ಪುಲ್ಕೇಶಿ ನಗರದಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ ಮೇಲೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆಗೆ ಬೆಂಕಿ ಇಟ್ಟು ಸುಟ್ಟ ಮೇಲೆ ಕನಿಷ್ಠ ಅದನ್ನ ಖಂಡಿಸಿ ಅವರ ಪರವಾಗಿ ನಿಂತ್ಕೊಳ್ಳಕ್ಕೂ, ಅವ್ರ ಪಾರ್ಟಿಯವರ ಪರವಾಗಿ ನಿಂತ್ಕೊಳ್ಳಕ್ಕಾಗ್ದಲೇ ಇರುವಂತ ಯೋಗ್ಯತೆ ಇಲ್ದಲೇ ಇರುವಂತ ಕಾಂಗ್ರೆಸ್ನವರು ಭಯೋತ್ಪಾದನೆ ವಿರುದ್ಧ, ದೇಶದ ಐಕ್ಯತೆ ಸಮಗ್ರತೆ ವಿರುದ್ಧ Modi ಏನ್ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡುವಂತ ಬೇಸಿಕ್ ಕ್ರೈಟೀರಿಯಾನೇ ಅವ್ರಿಗೆ ಉಳಿದಿಲ್ಲ.
ಬೆಳಗಾವಿಯ ಮನೆಗಳನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಆ, ಆದ್ರೆ ಮುಂಚೆ ಗೊತ್ತಿರ್ಲಿಲ್ವಾ ಅಂತ ಸಂತೋಷ್ ಲಾಡ್ ಕೇಳ್ತಾ ಇದ್ದಾರೆ. ಎ ಐ ಬಳಸ್ತಾರೆ ಅಂತ ಹೇಳ್ತಾರೆ Modi ಅಂತ ಹೇಳಿ ಸಂತೋಷ್ ಲಾಡ್ ಪ್ರಶ್ನೆ ಮಾಡಿದ ಗಮನಕ್ಕೆ ಬಂದಿರ್ಬೋದು. ಯಾವ್ದೋ ಕೆರೆ ನೀರನ್ನ ತೋರಿಸ್ಬಿಟ್ಟು ಯಾವ್ದೋ ನದಿ ನೀರು ಬಿಟ್ಟಿದೀವಿ ಅಂತ ಹೇಳಿ ಆ ಒಂದು ಜನರ ಮುಂದೆ ಹೇಳ್ತಾ ಇದ್ದಾರೆ. ಯಾವ್ದು ಅದಕ್ಕೇನ್ ಸಾಕ್ಷಿ ಹೇಳುವಂತ ಮಾತುಗಳನ್ನು ಇವತ್ತು
ಸಿಂಧೂ ನದಿ ನೀರಿನ ಉಪನದಿ ಬಿಟ್ಟಿದ್ದಾರೆ.
ಆ ಉಪನದಿ Pakistan ಕ್ಕೆ ಬಿಟ್ಟಿದ್ದಾರೆ.
ಮತ್ತೆ ಅದನ್ನ ಕೆರೆ ನೀರನ್ನು ತೋರಿಸಿ ಅದನ್ನ ಎ ಐ ಮೂಲಕ ಗ್ರಾಫಿಕ್ಸ್ ಮಾಡಿದ್ದಾರೆ, ಪ್ರವಾಹ ಇಲ್ಲ ಅಂತ.
ನೋಡಿ, ಸಾರ್ವಜನಿಕ ಜೀವನದಲ್ಲಿರೋರು ಜವಾಬ್ದಾರಿ ಮತ್ತು ಗಂಭೀರತೆಯಿಂದ ಅವರ ಹೇಳಿಕೆಗಳನ್ನು ನೀಡಬೇಕು. ಸಂತೋಷ್ ಲಾಡ್ ಅವ್ರಿಗೂ ಇದು ಅನ್ವಯಿಸುತ್ತೆ. ದೇಶದ ನ್ಯಾಷನಲ್ ಸೆಕ್ಯೂರಿಟಿ, ನ್ಯಾಷನಲ್ ಇಂಟಿಗ್ರಿಟಿಯ ವಿಚಾರಗಳಲ್ಲಿ ಕ್ಷುಲ್ಲಕವಾಗಿ ಮಾತನಾಡುವಂಥದ್ದು ಯಾರಿಗೂ ಕೂಡ ಶೋಭೆ ತರೋದಿಲ್ಲ. ಧನ್ಯವಾದ. Thank you so much.
ಮತ್ತೆ ಯಾವಾಗ ಆ, ಜಮ್ಮು ಕಾಶ್ಮೀರ ಅಥವಾ ಈ ಸ್ಟಾರ್ಟ್ ಆಗ್ಬೋದು? ಯಾಕಂದ್ರೆ ಒಂದು ನೆಕ್ಸ್ಟ್
ನೋಡಿ, ಟೂರಿಸಮ್ಮು ಅಲ್ಲಿ ನಿಂತಿದೆ ಅಂತಲ್ಲ, ಟೂರಿಸಂ ಅಲ್ಲಿ ನಡೀತಾ ಇದೆ. ಜನ ಯಾವಾಗ ಅಲ್ಲಿಗೆ ಹೋಗ್ಲಿಕ್ಕೆ ಧೈರ್ಯ ಮಾಡ್ತಾರೋ ಅವತ್ತು ಎಲ್ಲರೂ ಹೋಗ್ಬೋದು. ನಾನು ಎಷ್ಟೋ ಜನಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಜಮ್ಮು ಕಾಶ್ಮೀರದಲ್ಲಿ ನಾವಲ್ಲಿ ಹೋಗಲ್ಲ, ನಾವಲ್ಲಿ ಹೋಗಬಾರ್ದು, ಈ ರೀತಿ ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ. ಜಮ್ಮು ಕಾಶ್ಮೀರ ಯಾರೋ Pakistan ದವ್ರದಲ್ಲ, ಅಫ್ಘಾನಿಸ್ತಾನದವರಲ್ಲ, ಜಮ್ಮು ಕಾಶ್ಮೀರ ನಮ್ದು. ಕಶ್ಯಪ ಋಷಿಯ ಸಂದರ್ಭದಿಂದನೂ ಆ ಕಾಲದಿಂದನೂ ಜಮ್ಮು ಕಾಶ್ಮೀರ ನಮ್ದು. ಪ್ರತಿ ಮಗುಗೂ ಕೂಡ ನಾವು ಮನೆಯಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದಾಗ ಶಾರದಾದೇವಿ ಇರುವಂತದ್ದು ಕಾಶ್ಮೀರದಲ್ಲಿ ಅಂತ ಹೇಳಿ ಶ್ಲೋಕ ಹೇಳ್ಕೊಟ್ಟು ಅಕ್ಷರಾಭ್ಯಾಸ ಮಾಡಿಸುವಂತ ಸಂಸ್ಕಾರ ಇರುವಂತದ್ದು ನಮ್ದು. ಕಾಶ್ಮೀರದ ಪ್ರತಿ ಇಂಚು ನಮ್ದು. ಪೂರ್ತಿ ಕಾಶ್ಮೀರದಲ್ಲಿ ನಾವು ಪರ್ಯಟನೆ ಮಾಡಬೇಕು, ನಾವಲ್ಲಿ ಹೋಗಬೇಕು, ಕಾಶ್ಮೀರದಲ್ಲಿ ಪ್ರಾಪರ್ಟಿಗಳನ್ನು ತಗೊಳ್ಬೇಕು. ಕಾಶ್ಮೀರ ನಮ್ದು. ನಾವು ಅದನ್ನ ನಮ್ಮ ಹಕ್ಕನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ವಿಚಾರವನ್ನ ಸಾರ್ವಜನಿಕರು, ಹಿಂದೂ ಸಮಾಜದವರು ಅರ್ಥ ಮಾಡ್ಕೊಳ್ಬೇಕು.
ಅಲ್ಲ, ಅದಕ್ಕೂ ಮುಂಚೆ ಪ್ರಧಾನಿ Modi
ಈ ವಿಷಯದ ಬಗ್ಗೆ ಮಾತಾಡಪ್ಪ, ವಿಷಯ ಡೈವರ್ಟ್ ಮಾಡು.
ಈಗ ಇತ್ತೀಚೆಗೆ
ಜನಿವಾರ ತೆಗೆದಾಗ ಹಿಂದೂ ಸಮಾಜದ ಮೇಲೆ ನೀವು ದಾಳಿ ಮಾಡಿದ್ರಿ ಅಂತ ಆರೋಪ ಮಾಡಿದ್ರಿ ಬಿಜೆಪಿ ಅವರು. ಇವತ್ತು ತಾಳಿಯನ್ನೇ ತೆಗಿಬೇಕು ಅಂತ ರೈಲ್ವೆ ಇಲಾಖೆ ಹೇಳಿದ್ದಾರೆ, ಇದಕ್ಕೇನ್ ಹೇಳ್ತೀರಾ ಅಂತ ಪ್ರಶ್ನೆ ಕೇಳ್ತೀನಿ.
ನಾಳೆ ಪರೀಕ್ಷೆ.
ಸೋಮಣ್ಣ ಸೋಮಣ್ಣ ಅವ್ರ ಹತ್ರ ಮಾತಾಡಾಗಿದೆ.
ನೋಡಿ, ಒಂದು ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತಲ್ಲ. ಈ ದೇಶದಲ್ಲಿ ಹೇಗಾಗಿದೆ ಅಂತಂದ್ರೆ ಎಪ್ಪತ್ತು ವರ್ಷ ಈ ಕಾಂಗ್ರೆಸ್ ಪಾರ್ಟಿಯ ಸೆಕ್ಯುಲರಿಸಂ ಅನ್ನುವಂಥದ್ದು ಸರ್ಕಾರದಲ್ಲಿರುವಂತ ಇವತ್ತು ಕೆಲಸ ಮಾಡ್ತಿರುವಂತ ಎಷ್ಟೋ ಅಧಿಕಾರಿಗಳ ಬಹುಶಃ ಡಿ ಎನ್ ಎ ಒಳಗೆ ಹೋಗ್ಬಿಟ್ಟಿದೆ. ಸರ್ಕಾರದ ಗಮನಕ್ಕೆ, ಮಂತ್ರಿಗಳ ಗಮನಕ್ಕೆ ಬರದಲೆ ಈ ರೀತಿಯ ಸೆಕ್ಯುಲರ್ ಅಧಿಕಾರಿಗಳು ಈ ರೀತಿಯ ಸರ್ಕ್ಯುಲರ್ಗಳನ್ನು ಅವಾಗವಾಗ ಹೊರಡಿಸ್ತಾ ಇರ್ತಾರೆ. ಸೋಮಣ್ಣ ಅವ್ರ ಹತ್ರ ಈಗಾಗಲೇ ವಿಚಾರದ ಬಗ್ಗೆ ಮಾತನಾಡಾಗಿದೆ. ಮಂಗಳಸೂತ್ರವನ್ನ ತೆಗೆದು ಎಕ್ಸಾಮಿಗೆ ಬರಬೇಕು ಅಂತ ಹೇಳಿದಂತ ಯಾರು ಇನ್ಚಾರ್ಜ್ ಆಫೀಸರ್ಗಳು ಈ ತರದ್ದು ಸರ್ಕ್ಯುಲರ್ಗಳು ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮನೂ ಆಗತ್ತೆ. ಯಾರು ಪರೀಕ್ಷೆಯನ್ನು ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ ಅವರು ಧೈರ್ಯವಾಗಿ ಹೆಮ್ಮೆಯಿಂದ ನಮ್ಮ ಸಂಸ್ಕೃತಿ ಆಚರಣೆ ಮಾಡಿಕೊಂಡು ಆ ಪರೀಕ್ಷೆಗೆ ಹೋಗಬೇಕು ಅನ್ನುವಂತ ಧೈರ್ಯ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ತಿಳಿಸ್ತಾ ಇದ್ದಾರೆ.
ಈಗಾಗಲೇ ಎರಡು ದೇಶಗಳ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಇವತ್ತು ಪ್ರಧಾನಿ Modi ಅವರು, ರಾಜನಾಥ್ ಸಿಂಗ್ ಅವರು, ಅಜಿತ್ ದೋವಲ್, ಅನಿಲ್ ಚೌಹಾಣ್ ಎಲ್ಲರೂ ಕೂಡ ಒಂದು ಮಹತ್ವದ ಹೈ ವೋಲ್ಟೇಜ್ ಮೀಟಿಂಗ್ ಮಾಡಿದ್ದಾರೆ ಸರ್. ಅಂದ್ರೆ ಮೂರು ಸೇನೆಗಳ ಸಿದ್ಧತೆ ಯಾವ ರೀತಿ ಇದೆ ಯುದ್ಧ ಸಂಬಂಧಪಟ್ಟಂತೆ ಅಂತ ಚರ್ಚೆ ಮಾಡಿದ್ದಾರೆ. ಒಂದಷ್ಟು ನಿರ್ಧಾರಗಳನ್ನ ನಿರೀಕ್ಷೆ ಮಾಡಬಹುದಾ ಯುದ್ಧ ಸಂಬಂಧಪಟ್ಟಂತೆ?
ನೋಡಿ, ಮಾನ್ಯ ಪ್ರಧಾನಮಂತ್ರಿಗಳು ಸಾರ್ವಜನಿಕವಾಗಿಯೇ ಈ ದೇಶದ ಜನಕ್ಕೆ ಒಂದು ಆಶ್ವಾಸನೆಯನ್ನು ನೀಡಿದ್ದಾರೆ. ಈ ಅಟ್ಯಾಕ್ ಅನ್ನು ಮಾಡಿದಂತಹ ಟೆರರಿಸ್ಟ್ಗಳು ಮತ್ತೆ ಟೆರರಿಸ್ಟ್ನ ಹ್ಯಾಂಡ್ಲರ್ಗಳು ಅವರು ಪಾತಾಳದಲ್ಲಾರು ಅಡಗಿರ್ಲಿ, ಅವರು ಈ ಭೂಮಿಯ ಯಾವ ಮೂಲೆಯಲ್ಲಾದ್ರೂ ಅಡಗಿರ್ಲಿ, ಅವರನ್ನ ನಾವು ಹುಡುಕ್ತೇವೆ, ಅವರನ್ನ ಟ್ರ್ಯಾಕ್ ಮಾಡ್ತೇವೆ, ಅವರನ್ನ ಅವರು ಜೀವನದಲ್ಲಿ ಯೋಚನೆನೂ ಮಾಡ್ಲಿಕ್ಕಾಗದಲ್ಲೇ ಇರುವಂತಹ ಮಟ್ಟದ ಘೋರವಾದಂತಹ ಶಿಕ್ಷೆಯನ್ನು ಅವ್ರಿಗೆ ಕೊಡ್ತೇವೆ ಅಂತ ಭಾರತ ಸರ್ಕಾರ ಅದನ್ನ ಮಾಡೇ ಮಾಡುತ್ತೆ. ಇದು ನರೇಂದ್ರ Modi ಸರ್ಕಾರದ ಕಮಿಟ್ಮೆಂಟ್.